ಮಹಿಳೆಯರು ಸಹಸ್ರಾರು ಸಂಖ್ಯೆಯಲ್ಲಿ ಈ ಒಂದು ಕೊಂದವರು ಯಾರು ಅನ್ನಂತಹ ದನಿಯನ್ನ ಎಲ್ಲರ ಮುಂದೆ ಎತ್ತಿದ್ದಾರೆ. ಈ ಕೂಗು ಸಾರ್ವಜನಿಕವಾಗಿ ಆಗಿರ್ಬೋದು ಮತ್ತು ಸರ್ಕಾರಕ್ಕೆ ತಲುಪುವಂತಹ ನಿಟ್ಟಿನಲ್ಲಿ ಎಷ್ಟರ ಮಟ್ಟಿಗೆ ಕೆಲಸ ಮಾಡುತ್ತೆ, ಇಲ್ಲಿಯ ಮಹಿಳೆಯರು ಎಷ್ಟರ ಮಟ್ಟಿಗೆ ಈ ಕೊಂದವರು ಯಾರು ಎನ್ನುವಂತಹ ಒಂದು ಸ್ಲೋಗನ್ ಮೂಲಕ ಮೌನ ಮೆರವಣಿಗೆಯನ್ನ ಬೆಳ್ತಂಗಡಿ ಪೇಟೆಯಲ್ಲಿ ನಡೆಸ್ತಾ ಇದ್ದಾರೆ. ಬೆಳ್ತಂಗಡಿಯ ಎಷ್ಟು ಸಿಟಿಯಲ್ಲಿ ಇವರ ಒಂದು ಮೌನ ಮೆರವಣಿಗೆ ಹೋಗುತ್ತೆ. ಇದು ಅಂತಿಮವಾಗಿ ಇದರಲ್ಲಿ ಏನೋ ತಾಲೂಕು ಆಫೀಸಿನ ಏನೋ ಹತ್ತಿರದಲ್ಲಿ ಒಂದು ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ನಿಟ್ಟಿನಲ್ಲಿ ಸರ್ಕಾರ ಎಷ್ಟರ ಮಟ್ಟಿಗೆ ಈ ಒಂದು ಇದಕ್ಕೆ ಈ ಮಹಿಳೆಯರ ಕೂಗಿಗೆ ಒಂದು ಏನು ಪ್ರತಿಕ್ರಿಯೆ ಕೊಡುತ್ತೆ, ಎಷ್ಟರ ಮಟ್ಟಿಗೆ ಇಲ್ಲಿ ನ್ಯಾಯಸಮ್ಮತವಾಗಿ ಇಲ್ಲಿ ತನಿಖೆ ಆಗಿರ್ಬೋದು ಮತ್ತು ನೊಂದ ಹೆಣ್ಣು ಮಕ್ಕಳ ಮತ್ತು ಅತ್ಯಾಚಾರ ಮತ್ತು ಕೊಲೆಗೀಡಂತಹ ಹೆಣ್ಮಕ್ಕಳ ವಿಚಾರದಲ್ಲಿ ಎಷ್ಟರ ಮಟ್ಟಿಗೆ ಈ ಒಂದು ಸರ್ಕಾರ ಒಂದು ಅವರಿಗೆ ನ್ಯಾಯ ಕೊಡಿಸೋಕೆ ಮುಂದಾಗುತ್ತೆ ಅನ್ನುವಂಥದ್ದು ಕೂಡ ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗಿದೆ. ಇನ್ನು ಈ ಸಮಾವೇಶಕ್ಕೆ ಸಂಬಂಧಪಟ್ಟಂತೆ ಇನ್ನು ಅಭಿಪ್ರಾಯಗಳು ಈ ಮಹಿಳಾ ಹೋರಾಟಗಾರರಾಗಿರ್ಬೋದು ಮತ್ತು ಸಾಮಾನ್ಯ ಮಹಿಳೆಯರು ಕೂಡ ಏನ್ ಅಭಿಪ್ರಾಯ ಪಡ್ತಾರೆ ಅನ್ನುವಂಥದ್ದನ್ನ ನಾವು ಮತ್ತೊಮ್ಮೆ ಕೇಳಿ ತಿಳ್ಕೊಳ್ಳೋಣ.
ತೂರಬೇಡಿ ಗಾಳಿಗೆ ಹೆಣ್ತನದ ಘನತೆಯ, ತೂರಬೇಡಿ ಗಾಳಿಗೆ ಹೆಣ್ತನದ ಘನತೆಯ, ಜೀವ ಕೊಡುವ ಜೀವವಿದು ಕಡಿಮೆ ಯಾರಿಗೆ, ಜೀವ ಕೊಡುವ ಜೀವವಿದು ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ.
ಇವತ್ತು ಧರ್ಮಸ್ಥಳದ ಸುತ್ತಮುತ್ತ ಏನು ಅಸಹಜ ಸಾವುಗಳು, ಕೊಲೆಗಳು, ಅತ್ಯಾಚಾರಗಳಾಗಿದ್ದಾವೆ, ನೂರಾರು ಹೆಣ್ಮಕ್ಳು ಇವತ್ತು ಕಾಣೆಯಾಗಿದ್ದಾರೆ ಅನ್ನುವಂಥದ್ದು. ಇವತ್ತು ಆ ಹಿಂದೆಗಡೆ ಯಾರಾದ್ರೂ ಇರ್ಬೇಕಲ್ಲ, ಕೊಂದವ್ರು ಯಾರು ಅಂತೇಳಿ. ಹಾಗಾಗಿ ಇವತ್ತು ನಮಗೆ ಸಾಕಷ್ಟು ವರ್ಷಗಳಿಂದ ಇವತ್ತು ಹೋರಾಟವನ್ನು ನಿರಂತರವಾಗಿ ಮಾಡ್ತಾ ಇದೀವಿ. ಬಟ್ ಆದ್ರೆ ಅದು ಕೊಂದವ್ರು ಯಾರು ಅನ್ನುವಂತ ಮಾಹಿತಿ ಇವತ್ತುವರೆಗೂ ನಮ್ಗೆ ಸಿಕ್ಕಿಲ್ಲ. ಇವತ್ತು SIT ತನಿಖೆ ಮಾಡ್ತಾ ಇದೆ. SITಗೆ ಸರ್ಕಾರ ಇವತ್ತು ಬೆಂಬಲವನ್ನ ಕೊಟ್ಟು ಕೊಂದವ್ರು ಯಾರು ಅಂತೇಳಿ ಕಂಡುಹಿಡಿಯೋವರೆಗೂ ಕೂಡ ಅವ್ರಿಗೆ ಬೆಂಬಲವನ್ನ ಕೊಡ್ಬೇಕಾಗ್ತದೆ. ಹಾಗಾಗಿ ಇವತ್ತು ಯಾವುದೇ ರೀತಿಯಾದಂಥ ಬಲಾಢ್ಯಗಳಾಗ್ಲಿ, ಇವತ್ತು ಅದರಿಂದ ಎಂತ ಪಿತೂರಿ ಮಾಡೋರು ಇದ್ದಾಗ್ಲೂ ಕೂಡ ಅದನ್ನ ಬದಿಗೆ ಸರಿಸಿ ಇವತ್ತು ಇಲ್ಲಿ ಧರ್ಮಸ್ಥಳದಲ್ಲಿ ಸತ್ತಂತ ಹೆಣ್ಮಕ್ಳಿಗೆ ಇವತ್ತು ನ್ಯಾಯವನ್ನ ಕೊಡಿಸ್ಬೇಕು ಅನ್ನುವಂಥದ್ದು ಇವತ್ತು ಈ ಕ್ಯಾಂಪಿನ ಉದ್ದೇಶ ಆಗಿದೆ.
Kondavaru yaru ಎಂಬ ಹೆಸರಿನಲ್ಲಿ ಇವತ್ತು ಕರ್ನಾಟಕ ರಾಜ್ಯದ ಹಲವಾರು ಮಹಿಳಾ ಸಂಘಟನೆಯವರು ಸೇರಿ ಇವತ್ತು ಸುಮಾರು 1.5-2 ತಿಂಗಳಿಂದ ನಿರಂತರವಾದಂಥ ಕಾರ್ಯಕ್ರಮಗಳನ್ನ ಮಾಡ್ತಾನೆ ಇದ್ದೀವಿ. ಧರ್ಮಸ್ಥಳದಲ್ಲಿ ನಡೆದಂಥ ಅತ್ಯಾಚಾರ ಪ್ರಕರಣಗಳು, ಕೊಲೆ, ಅಸಹಜ ಸಾವುಗಳು ಸುಮಾರು 80ರ ದಶಕಗಳಿಂದ ಪದ್ಮವಲ್ಲಿ ಪದ್ಮಲತಾ ಪ್ರಕರಣದಿಂದ ಹಿಡಿದು ಮತ್ತೆ ಸೌಜನ್ಯದ ಪ್ರಕರಣದವರೆಗೆ ನಿರಂತರವಾಗಿ ಎಡಪಕ್ಷಗಳು ನಿರಂತರವಾಗಿ ಧ್ವನಿ ಎತ್ತಾನೆ ಇದೆ. ಆದ್ರೆ ಈಗ ಮಹಿಳಾ ಸಂಘಟನೆಗಳು ಈಗಾಗ್ಲೇ ಹಲವಾರು ಹೋರಾಟಗಳನ್ನ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋದಾಗಿದೆ, ಮತ್ತೆ ಸಚಿವರುಗಳನ್ನ ಭೇಟಿ ಮಾಡಿ, ಮತ್ತೆ ಬೆಂಗಳೂರಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿ ಮಹಿಳಾ ಆಯೋಗದ ಅಧ್ಯಕ್ಷರನ್ನ ಒತ್ತಾಯ ಮಾಡಿದೀವಿ. ಪ್ರಮುಖವಾಗಿ ಆಗ್ಬೇಕಾಗಿರ್ತಕ್ಕಂಥದ್ದು ಇಲ್ಲಿ ಈಗಾಗ್ಲೇ ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಏನು ಕೊಲೆ ಅತ್ಯಾಚಾರ ಪ್ರಕರಣಗಳಿದೆಯೋ ಅಲ್ಲಿಂದ ಇಲ್ಲಿ ತನಕ ನಿರಂತರವಾಗಿ ಧ್ವನಿ ಎತ್ತಾನೆ ಇದ್ರುವೆ ಆಳುವಂತ ಸರ್ಕಾರಗಳು ಇವತ್ತು ಆ ಹೆಣ್ಣು ಮಕ್ಕಳು ಪರವಾದಂತ ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ ಮೀನಮೇಷ ಎಣಿಸ್ತಾ ಇರ್ತಕ್ಕಂಥದ್ದು, ಉಳ್ಳವರ ಪರವಾಗಿ ಕೈ ಜೋಡಿಸ್ತಾ ಇರ್ತಕ್ಕಂಥದ್ದು ನಮ್ ಕಣ್ಣು ಮುಂದೆ ಕಾಣಿಸ್ತಾ ಇದೆ. ಹಾಗಾಗಿ ನಾವು ಕೇಳ್ತಾ ಇರ್ತಕ್ಕಂಥದ್ದು ಇಷ್ಟೇನೆ, ಕೊಲೆ ಆಗಿರ್ತಕ್ಕಂಥದ್ದು ಸತ್ಯ, ಅತ್ಯಾಚಾರ ಆಗಿರ್ತಕ್ಕಂಥದ್ದು ಸತ್ಯ, ಅಸಹಜ ಸಾವುಗಳು ಅಂತೇಳಿ ಏನು ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಇರ್ಬೋದು, ಉಜಿರೆ ಇರ್ಬೋದು, ಮತ್ತೆ ಬೆಳ್ತಂಗಡಿ ತಾಲೂಕು ಒಳಗಡೆ ಸ್ಟೇಷನ್ ಒಳಗಡೆ ಅವರ FIR ಆಗಿದೆ. FIR ಆದ್ಮೇಲೆ ಕೊಲೆಯಾಗಿ ಅತ್ಯಾಚಾರ ಆದ್ಮೇಲೆ ಕೊಂದವ್ರು ಯಾರು ಅನ್ನುವಂತ ಪ್ರಶ್ನೆ.
ಇಲ್ಲಿಂದ ಇವತ್ತು ಬೆಳ್ತಂಗಡಿಗೆ ಬಂದಿದ್ದೆವು. ನಮ್ಮ ಪ್ರಶ್ನೆ ಒಂದೇ, ಕೊಂದವರು ಯಾರು? 2 ದಶಕದಿಂದ ಇಲ್ಲಿ ಧರ್ಮಸ್ಥಳದಲ್ಲಿ ಏನು ಕೊಲೆಗಳಾಗ್ತಾ ಇದಾವು, ಅತ್ಯಾಚಾರಗಳಾಗ್ತಾ ಇದಾವಲ್ಲ, ಇದಕ್ಕೆ ಯಾವುದೇ ತರದ ಸಮಗ್ರವಾಗಿ ತನಿಖೆಯನ್ನ ಕೊಟ್ಟಿಲ್ಲ. ನಮ್ಮ ಪ್ರಶ್ನೆ, ಇಲ್ಲಿನ ಸರ್ಕಾರ, ಇಲ್ಲಿನ ಅಧಿಕಾರಿಗಳು, ಇಲ್ಲಿನ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ? ವರ್ಷಕ್ಕೆ 100ಕ್ಕೂ ಹೆಚ್ಚು ಸಾವುಗಳು ಸಹಜ ಸಾವುಗಳಾಗ್ತಾವಂತ ಹೇಳಿ ಪೊಲೀಸರು ರಿಪೋರ್ಟ್ ಅನ್ನ ಕೊಡ್ತಾರೆ. ಆ ಸಹಜ ಸಾವುಗಳ ಹಿಂದೆ ಯಾರಿದ್ದಾರೆ ಎಂಬುದನ್ನ ನಮ್ಗೆ ಗೊತ್ತು ಮಾಡ್ಬೇಕಾಗಿದೆ. ನಾವು ಇಡೀ ರಾಜ್ಯಾದ್ಯಂತ ಈ ಸೌಜನ್ಯಗಳಾಗಿರ್ಬೋದು, ಪದ್ಮಲತಾಳ ಹೋರಾಟಗಳಾಗಿರ್ಬೋದು ಮಾಡ್ತಾನೆ ಬಂದಿದ್ದೀವಿ. ಆದ್ರೂ ಕೂಡ ಸರ್ಕಾರ ಯಾಕೆ ನಮ್ಗೆ ನ್ಯಾಯ ಕೊಡಿಸ್ಲಿಕ್ಕೆ ಹಿಂದಾಗ್ತಾ ಇದೆ? ಇದರ ಹಿಂದೆ ಯಾರಿದ್ದಾರೆ? ಯಾಕೆ ಇವ್ರು ಅಂಜುತ್ತಾ ಇದ್ದಾರಾ? ಆ ಕೊಲೆಗಾರರನ್ನ ಕಂಡು ಇವ್ರು ಅಂಜುತ್ತಾ ಇದ್ದಾರಾ ಅನ್ನೋದನ್ನ ನಮ್ಗೆ ಗೊತ್ತಾಗ್ಬೇಕಾಗಿದೆ.
Kondavaru yaru?
ಕೊಂದವರು ಯಾರು ಅಂತ ಹೇಳುವಂಥದ್ದು ಒಂದು ಒಳ್ಳೆಯ ಹೆಸರು ಕೂಡ ಆಗಿದೆ.
ದೊರೆಕ
ನಮಗೆ ಈ ಬೆಳ್ತಂಗಡಿ ತಾಲೂಕಿನ ಅಥವಾ ಧರ್ಮಸ್ಥಳ ಆಸ್ಪಾಸಿನ ಎಲ್ಲ ಜನಗಳಿಗೆ ಮುಖ್ಯವಾಗಿ ಗೊಂದಲ ಇರುವಂಥದ್ದು, ಸಂಶಯ ಇರುವಂಥದ್ದು ಕೊಂದವರು ಯಾರು.
ಲಕ್ಷ್ಮೀ ಕೋಲಾರ. Kondavaru yaru?
ನಿರಂತರವಾಗಿ 1967ರಿಂದ ಪ್ರತಿ ಇದನ್ನೇ ಕೇಳ್ತಾ ಇದ್ದೇವೆ.
ಯಾರು ಯಾರು ಕೊಲಿಸಿದ್ದು ಯಾರು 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 ತಿಳಿಯಬೇಕು ನಾವು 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 ನ್ಯಾಯದ ಪರ ನಾವು ನಾವು ನಾವು.
ನಮಗೆ ಕೊಂದವರ ಪತ್ತೆ ಆಗ್ತಾ ಇಲ್ಲ. ಆದ್ದರಿಂದ ಹೋರಾಟ ಮುಂದುವರಿತಾನೇ ಇದೆ. ಇವತ್ತು ಕೂಡ ಜನ, ಇಡೀ ರಾಜ್ಯದ ಹೆಣ್ಮಕ್ಳು ಇದೊಂದು ಕೊಂದವರು ಯಾರು ಅಂತ ಗೊತ್ತಾಗಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಅದು ಸ್ವಾಭಿಮಾನದ ಪ್ರಶ್ನೆ, ಅವರ ಮಹಿಳೆಯ ಘನತೆಯ ಪ್ರಶ್ನೆ ಅಂತ ಹೇಳ್ಕೊಂಡು ಹೋರಾಟಕ್ಕೆ ಇಳಿದಿದ್ದಾರೆ.
ಕೊಂದವರು ಯಾರು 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 ಕೊಲಿಸಿದ್ದು ಯಾರು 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 ತಿಳಿಯಬೇಕು ನಾವು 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 ನ್ಯಾಯದ ಪರ ನಾವು ನಾವು ನಾವು.
ಖಂಡಿತ ಕೂಡ ನಾವೆಲ್ಲರೂ ಕೂಡ ಇದಕ್ಕೆ ಬೆಂಬಲ ಕೊಡಬೇಕು. ಈ ಸೌಜನ್ಯ, ಪದ್ಮಲತಾ, ವೇದವಲ್ಲಿ ಮಾತ್ರ ಅಲ್ಲ, 460 ಅಸಹಜ ಸಾವುಗಳಿಗೆ ಕೂಡ ಒಂದು ನ್ಯಾಯ ಸಿಗಬೇಕು. ನಮಗೆ ಯಾರು ಅಪರಾಧಿ ಗೊತ್ತಾಗಬೇಕು. ಒಂದು ವೇಳೆ ಜನರಿಗೆ ಅಪರಾಧಿಗಳು ಯಾರು ಅಂತ ಗೊತ್ತಿರೋದು ಕೂಡ ಸರ್ಕಾರ ಬಹಿರಂಗಪಡಿಸ್ತಾ ಇಲ್ಲ.
ಉಜಿರೆ ವಿದ್ಯಾರ್ಥಿನಿ ಪದ್ಮಲತಾಳನ್ನ ಭೀಕರ ಹತ್ಯೆ ಮಾಡಿ ಕೈಕಾಲು ಕಟ್ಟಿ ಹಾಕಿ ಕೊಳೆಯುವಂತೆ ಮಾಡಿದ ಆ ಕಾಮುಕರು ಯಾರು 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 ಆ ಕಾಮುಕರು ಯಾರು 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 ಆ ಕಾಮುಕರು ಯಾರು?
ಅಂದರೆ ಇದರಲ್ಲಿ ಏನೋ ಗುಪ್ತತೆ ಇದೆ, ಅದು ಯಾರು ಅಂತ ಹೇಳುವಂಥದ್ದನ್ನು ಜನರಿಗೆ ಗೊತ್ತಾಗಬೇಕು. ಇನ್ನೂ ಇಂಥ ಘಟನೆಗಳು ಆಗಬಾರ್ದು. ಪ್ರತಿಯೊಂದು ಮನುಷ್ಯರಿಗೂ ಕೂಡ ಬದುಕು ಹಕ್ಕಿದೆ. ಮಹಿಳೆಯ ಬದುಕು ಹಕ್ಕನ್ನು ಕಸಿಯುವಂಥದ್ದು, ಮಹಿಳೆ ಇರುವುದು ಇವರಿಗೆ ಕೊಲೆ ಮಾಡಲಿಕ್ಕೆ, ಅತ್ಯಾಚಾರ ಮಾಡಲಿಕ್ಕೆ ಇರುವಂಥದ್ದು ಅಂತ ಹೇಳೋದನ್ನು ಸರ್ಕಾರ ಒಪ್ಪಿಕೊಂಡಂತಾಗಿದೆ.
ಕೊಂದವರು ಯಾರು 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 ಕೊಲ್ಸಿದ್ದು
ಸರ್ಕಾರ ಇದು ಒಪ್ಪಿಕೊಳ್ಬಾರ್ದು.
ಮಹಿಳೆಗೆ ಕೂಡ ಇಲ್ಲಿ ಸಂವಿಧಾನಬದ್ಧವಾಗಿ ಹಕ್ಕಿದೆ, ಅದನ್ನು ರಕ್ಷಿಸಿಡಬೇಕು ಅಂತಂದರೆ ಕೊಂದವರು ಯಾರು ಪತ್ತೆ ಆಗಬೇಕು ಅಷ್ಟೇ.
ನಮಸ್ತೆ ಕರ್ನಾಟಕ. ಇವತ್ತು ಏನು ಸಾವಿರಾರು ಜನ ಮಹಿಳೆಯರು ಇಲ್ಲಿ ಸೇರಿದಾರಂದ್ರೆ ಕೊಂದವರು ಯಾರು ಎನ್ನೋ ಪ್ರಶ್ನೆ ಎಲ್ಲರಲ್ಲಿ ಮೂಡ್ತಾ ಇದೆ. ಇಡೀ ಕರ್ನಾಟಕಕ್ಕೆ ಪ್ರಶ್ನೆ ಇದೆ. ವೇದವಲ್ಲಿನಾಗಿರ್ಬೋದು, ಹೇಮಲತನಾಗಿರ್ಬೋದು, ಸೌಜನ್ಯನಾಗಿರ್ಬೋದು, ಕೊಂದವರು ಯಾರು? ಸೌಜನ್ಯನ ಕೊಂದು 13 ವರ್ಷ ಆಯಿತು. ಇದುವರೆಗೂ ಯಾರು ಕೊಂದವರು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಗೊತ್ತಿದೆ. ಆದ್ರೂ ಸರ್ಕಾರದಿಂದ ಮನವಿ ಬರೋ ತನಕ ಎಲ್ಲರೂ ಕಾಯ್ತಾ ಇದ್ದಾರೆ ಯಾರು ಕೊಂದವರು ಅಂತ ಹೇಳ್ಬಿಟ್ಟು. ಇದೇ ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವ ಇದೆ, ಘನತೆಯಿಂದ ನಡ್ಕೊಳ್ಳೋ ಇದೆ. ಆದ್ರೆ ರಕ್ಷಣೆ ಇಲ್ಲ ನಮ್ಮ ಹೆಣ್ಣು ಮಕ್ಕಳಿಗೆ. ಬೀದಿ 12 ಗಂಟೆ ಮೇಲೆ ನಡ್ಕೊಳ್ಳೋಕೆ ಎಷ್ಟು ತುಂಬಾ ಎದುರ್ಕೊಂತಾರೆ ಹೆಣ್ಣು ಮಕ್ಕಳು, ಅಂತ ಪರಿಸ್ಥಿತಿ ಇದೆ ನಮ್ಮ ಕರ್ನಾಟಕದಲ್ಲಿ. ಇದೇ ತರ ಒಂದು ಗಂಡು ಮಕ್ಕಳಿಗಾಗ್ಲಿ ಬೇರೆ ಕಡೆ ಏನೇ ಆಗ್ಲಿ ಎಲ್ಲರೂ ಬೇಗ ಎಚ್ಚೆತ್ತುಕೊಳ್ಳುತ್ತಾರೆ ನಮ್ಮ ಸರ್ಕಾರ. ಅದೇ ರೀತಿ ಹೆಣ್ಣು ಮಕ್ಕಳಿಗೆ ಏನಾದ್ರೂ ಆದ್ರೆ ಯಾಕೆ ಎಚ್ಚೆತ್ತುಕೊಳ್ಳುತ್ತಿಲ್ಲ? 13 ವರ್ಷ ಬೇಕಾ ಕೊಂದವರು ಯಾರಂತ ಕಂಡುಹಿಡಿಯಕ್ಕೆ? ನಮ್ಮ ಸರ್ಕಾರ ಎಲ್ಲ ಏನ್ ಮಾಡ್ತಾ ಇದೆ? ನಮ್ಮ ಸರ್ಕಾರ SIT ರಚನೆ ಮಾಡಿದೆ. SIT ಅವ್ರಿಗೆ ಆಗ್ಲಿ ನಮ್ಮ ಸರ್ಕಾರ ಆಗ್ಲಿ ಏನು ಪ್ರಶ್ನೆ ಮಾಡ್ತೀವಿ ಅಂದ್ರೆ ಕೊಂದವರು ಯಾರು?
ಸರಿಸುಮಾರು 10 ವರ್ಷಗಳಲ್ಲಿ ನಡೆದಂತಹ ಅಸಹಜ ಸಾವು, ಅತ್ಯಾಚಾರ, ಕೊಲೆ ಮತ್ತು ಹೆಣ ಪತ್ತೆಯಾದಂತಹ ಪ್ರಕರಣಗಳು ಸತತವಾಗಿ ದಾಖಲಾದ ಕಾರಣಕ್ಕೋಸ್ಕರ ನಾವಿಲ್ಲಿ ಸಮಾವೇಶವನ್ನ ಹಮ್ಮಿಕೊಂಡಿದೀವಿ. ಈ ಸಮಾವೇಶದ ಮುಖಾಂತರ ನಾವು ಪ್ರಭುತ್ವವನ್ನ ಪ್ರಶ್ನೆ ಮಾಡ್ತಿರೋದು ಒಂದೇ, ಕೊಂದವರು ಯಾರು ಅಂತ. ಬರೀ ಸೌಜನ್ಯನ ಕೊಂದವಳು ಯಾರು ಅಂತಲ್ಲ, ಅಥವಾ ಪದ್ಮಲತಾನ ಕೊಂದವಳು ಯಾರು ಅಂತಲ್ಲ, ನಮ್ಮ ದೇಶದಲ್ಲಿ ಅವ್ಯಾಹತವಾಗಿ ನಡೀತಿರುವಂತಹ ಮಹಿಳೆಯ ಅತ್ಯಾಚಾರ, ಅನಾಚಾರ, ಲೈಂಗಿಕ ದೌರ್ಜನ್ಯ, ಇತರೆ ದೌರ್ಜನ್ಯ ಪ್ರಕರಣಗಳು ದಾಖಲಾಗ್ತಾ ಇದ್ರು ಕೂಡ ಅದನ್ನ ಸರಿ ಮಾಡಕ್ಕೆ ಯಾಕೆ ಸಾಧ್ಯ ಆಗ್ತಿಲ್ಲ, ನಿಯಂತ್ರಣ ಮಾಡಕ್ಕೆ ಯಾಕೆ ಸಾಧ್ಯ ಆಗ್ತಿಲ್ಲ ಅನ್ನೋ ಪ್ರಶ್ನೆಯನ್ನ ಮುಂದಿಟ್ಕೊಂಡು ನಾವಿವತ್ತು ಸಮಾವೇಶವನ್ನ ಮಾಡ್ತಾ ಇದೀವಿ. NCRB report ಹೇಳುತ್ತೆ, 2022ರ ವರ್ಷದಲ್ಲಿ ಮಹಿಳೆಯರ ಮೇಲೆ ದಾಖಲಾದಂತಹ ದೌರ್ಜನ್ಯಗಳ ಸಂಖ್ಯೆ 4452. ಇದು 2023ಕ್ಕೆ 4% ಹೆಚ್ಚಾಗುತ್ತೆ ಅಂತ ನಮ್ಮ ಕೇಂದ್ರ ಸರ್ಕಾರ ನೀಡಿರುವ ಅಂಕಿಅಂಶಗಳು ಹೇಳ್ತಾ ಇದೆ. ಒಂದು ದಿನದಲ್ಲಿ ಮಹಿಳೆಯರ ಮೇಲೆ ದಾಖಲಾಗುವಂತಹ ದೌರ್ಜನ್ಯ ಪ್ರಕರಣಗಳ ಸಂಖ್ಯೆ 1200 ಆಸುಪಾಸು ಆಗಿರುತ್ತೆ. ಇದನ್ನ ಯಾಕೆ ನಾವು ನಿಯಂತ್ರಣ ಮಾಡಕ್ಕೆ ಸಾಧ್ಯ ಆಗ್ತಾ ಇಲ್ಲ? ವ್ಯವಸ್ಥೆ ಅಥವಾ ಪ್ರಭುತ್ವ ಅಷ್ಟು ಹದಗೆಟ್ಟೋಗಿದ್ಯಾ? ಅಥವಾ ನಾಗರಿಕರಾಗಿ ನಮ್ಮ ಜವಾಬ್ದಾರಿ ಏನು? ಸ್ವಾತಂತ್ರ್ಯ, ಸಮಾನತೆ ಅಂತ ನಾವು ಮಾತಾಡೋದು ಬರೀ ಪುಸ್ತಕದಲ್ಲಿ ಮಾತ್ರನಾ? ಮಹಿಳೆಯರ ವಿಚಾರದಲ್ಲಿ ಯಾಕೆ ಸಮಾನತೆ ಸಿಗ್ತಿಲ್ಲ? ಬದುಕುವ ಹಕ್ಕು ಸಿಗ್ತಾ ಇಲ್ಲ, ಘನತೆಯಿಂದ ಬದುಕುವ ಹಕ್ಕು ಸಿಗ್ತಾ ಇಲ್ಲ, ಸ್ವಾತಂತ್ರ್ಯ ಸಿಗ್ತಾ ಇಲ್ಲ. ಇನ್ನೂ ಮಹಿಳೆಯರ ಮೇಲೆ ದೌರ್ಜನ್ಯಗಳು ಉಂಟಾಗ್ತಾ ಇದೆ ಅಂತ ಹೇಳಿದ್ರೆ ಅಲ್ಲಿ ನಾಗರಿಕ ಸಮಾಜದ ನಮ್ಮೆಲ್ಲರ ಜವಾಬ್ದಾರಿ ಏನು ಅಂತ ನಾವು ಮತ್ತೆ ಮತ್ತೆ ಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ. ಎಲ್ಲೇ ದೌರ್ಜನ್ಯ ಉಂಟಾದ್ರೂ ನಾವು ಅದಕ್ಕೆ ದನಿ ಎತ್ತದೆ, ಇದು ನಮ್ಗೆ ಸಂಬಂಧ ಪಡದೇ ಇರೋ ವಿಷಯ ಅಂತ ಅನ್ಕೊಂಡು ಮನೇಲಿ ಇರೋದಾದ್ರೆ ನಾವು ಕೂಡ ಆ ದೌರ್ಜನ್ಯದಲ್ಲಿ ಪಾಲುದಾರಿಗಳು ಅಂತಾನೆ ನಾವು ಅನ್ಕೊಳ್ಬೇಕಾಗುತ್ತೆ. ಹಾಗಾಗಿ ಮಹಿಳೆಯರನ್ನ ಗೌರವಿಸುವಂತಹ ಪರಿಪಾಠವನ್ನ ನಾಗರಿಕ ಸಮಾಜ ನಾವು ಬೆಳೆಸ್ಕೊಳ್ಬೇಕಾಗಿದೆ. ಈ ಮುಖಾಂತರ ಮಹಿಳೆಯರ ಮೇಲೆ ಆಗುವಂತಹ ಎಲ್ಲ ದೌರ್ಜನ್ಯಗಳನ್ನ ನಿಲ್ಲಿಸುವ, ನಿಯಂತ್ರಿಸುವ ಕೆಲಸ ಮಾಡಿದಾಗ ಮಾತ್ರನೇ ನಮ್ಮ ಸಂವಿಧಾನದ ಆಶಯಕ್ಕೆ ಒಂದು ಅರ್ಥ ಬರುವಂತದ್ದು. ಇದನ್ನ ಹೇಳ್ತಾ ನಾವು ನ್ಯಾಯ ಸಮಾವೇಶದಲ್ಲಿ ಈ ಬೆಳ್ತಂಗಡಿ ಭಾಗದಲ್ಲಿ, ಧರ್ಮಸ್ಥಳ ಭಾಗದಲ್ಲಿ ಉಂಟಾದಂತಹ ಅಸಹಜ ಸಾವಿನ ಪ್ರಕರಣಗಳಿಗೆ ಉತ್ತರ ಕೇಳ್ತಾ ಇದ್ದೀವಿ. ಕೊಂದವರು ಯಾರು ಅಂತ ಇದಕ್ಕೆ ಬೇಗ ಸರ್ಕಾರ ಉತ್ತರ ಕೊಡ್ಲಿ ಅಂತ ಆಶಿಸ್ತಾ.
ಬೆಳ್ತಂಗಡಿಯಲ್ಲಿ ಸಮಾವೇಶ ಮಾಡುವಾಗ ಬಹಳಷ್ಟು ಜನ ಯಾಕೆ ಸಮಾವೇಶ ಬೆಳ್ತಂಗಡಿಲಿ ಅನ್ನುವಂಥದ್ದನ್ನ ಕೇಳಿದ್ದಾರೆ.
ನಾವಿಲ್ಲಿಗೆ ಬಂದು ಪ್ರತಿ ಸಾರಿ ಈ ಒಂದೊಂದು ದೌರ್ಜನ್ಯದ ಘಟನೆ ಬಗ್ಗೆ ಕೇಳಿದಾಗ್ಲೂ ನಮಗನ್ನಿಸ್ತಾ ಇದ್ದಿದ್ದು, ಒಂದು ವ್ಯವಸ್ಥೆ ಈ ತರದಲ್ಲಿ ದೌರ್ಜನ್ಯಗಳನ್ನ ತನ್ನದೇ ಮೂಗಿನ ಅಡಿಯಲ್ಲಿ ನಡೆಯೋದಕ್ಕೆ ಬಿಡುತ್ತೆ ಅಂತ ಹೇಳಿದ್ರೆ, ಅದು ಯಾವುದೇ ತರದ ಅಪರಾಧ ಮಾಡಿಯೂ ಕೂಡ ಅದೊಂದು ಶಿಕ್ಷೆಯ ಭಯ ಇಲ್ಲದೇನೆ ಅಪರಾಧಿಗಳನ್ನ ಪಾರಾಗೋದಕ್ಕೆ ಬಿಡುತ್ತೆ ಅಂದ್ರೆ, ಅಂತ ಸ್ಥಳದಲ್ಲಿ ಒಂದು ಶಿಕ್ಷಾ ರಾಹಿತ್ಯತೆಯ ಸಂಸ್ಕೃತಿ ಬೆಳೆಯುತ್ತೆ. ಅಂದ್ರೆ ಒಂದು ಇಂಪ್ಯೂನಿಟಿ ಅಂತ ಕರಿತೀವಿ ನಾವು. ಒಂದು ಶಿಕ್ಷೆ ಆಗಲ್ಲ, ನಾವ್ ಏನ್ ಬೇಕಾದ್ರೂ ಮಾಡ್ತೀವಿ ಮತ್ತು ದಕ್ಕಿಸ್ಕೊಳ್ತೀವಿ ಅನ್ನುವಂತ ಒಂದು ಸಂಸ್ಕೃತಿ ಆ ಪ್ರದೇಶದಲ್ಲಿ ಬೆಳೆಯುತ್ತೆ. ಅದು ಒಂದು ಪ್ರದೇಶಕ್ಕೆ ಸೀಮಿತ ಆಗೋದಿಲ್ಲ, ಅಥವಾ ಒಬ್ಬ ವ್ಯಕ್ತಿಗೆ ಸೀಮಿತ ಆಗೋದಿಲ್ಲ, ಒಂದು ಸಂಸ್ಥೆಗೆ ಸೀಮಿತ ಆಗೋದಿಲ್ಲ. ಬದಲಿಗೆ ಶಿಕ್ಷಾರಾಹಿತ್ಯತೆಯ ಒಂದು ಸಂಸ್ಕೃತಿ ಏನಿದೆಯೋ, ನಮಗೆ ಏನೂ ಶಿಕ್ಷೆ ಆಗಲ್ಲ, ಈ ವ್ಯವಸ್ಥೆ ನಮ್ಮನ್ನ ಬಚಾಯಿಸ್ಕೊಳ್ಳುತ್ತೆ ಅನ್ನುವಂಥ ಒಂದು ಆ ಬಂಡತನ ಮತ್ತು ಸಂಸ್ಕೃತಿ ಅನ್ನುವಂಥದ್ದು ಅದು ವ್ಯಾಪಿಸ್ತಾ ಹೋಗುತ್ತೆ, ವಿಸ್ತರಿಸ್ತಾ ಹೋಗುತ್ತೆ. ಅದೊಂದು ಕಾಳ್ಗಿಚ್ಚಿನ ರೂಪದಲ್ಲಿ ಮುಂದೆ ಎಲ್ಲರನ್ನೂ ಕೂಡ ಆಪೋಷಣ ತಗೊಳುತ್ತೆ ಅನ್ನುವಂಥದ್ದು ನಾವು ಅನುಭವದಲ್ಲಿ ಎಷ್ಟೋ ರೀತಿಯಲ್ಲಿ ಮಹಿಳೆಯರ ಮೇಲೆ ಆಗ್ತಿರುವ ದೌರ್ಜನ್ಯಗಳನ್ನ ನೋಡ್ತಾ ನೋಡ್ತಾ ನಾವು ಅದನ್ನ ಕಲ್ತಿದೀವಿ. ಹಾಗಾಗಿ ನಾವು ಬೆಳ್ತಂಗಡಿಗೆ ಬಂದಿದ್ರಲ್ಲಿ ಬಹಳ ಮುಖ್ಯವಾದಂತ ಒಂದು ಕಾರಣ ಇದ್ದಿದ್ದು, ಶಿಕ್ಷೆ ಆಗಲ್ಲ, ನಮ್ಮನ್ನ ಯಾರು ಪ್ರಶ್ನೆ ಮಾಡಲ್ಲ ಅನ್ನುವಂಥ ವಾತಾವರಣವನ್ನ ಮುರಿಬೇಕಾಗಿರೋದು ಬಹಳ ಮುಖ್ಯ. ಮತ್ತು ಅದರಷ್ಟೇ ಮುಖ್ಯವಾಗಿರುವಂತ ಉದ್ದೇಶ ನಮ್ದು ಮತ್ತೊಂದಿದ್ದಿದ್ದು ಮೌನದ ಸಂಸ್ಕೃತಿಯನ್ನು ಮುರಿಬೇಕು. ಮಹಿಳೆಯರು ಈ ಪ್ರದೇಶದಲ್ಲಿ ಮೌನವನ್ನ ತಮ್ಮ ಬದುಕಿನ ಭಾಗವನ್ನಾಗಿ ಮಾಡ್ಕೊಳ್ಬಾರ್ದು, ಮೌನದ ಸಂಸ್ಕೃತಿಯನ್ನು ಮುರಿಬೇಕು. ಆ ಮೌನದ ಸಂಸ್ಕೃತಿಯನ್ನ ಮೌನದ ಮೂಲಕನೇ ಮುರಿಬೇಕು, ಮೌನವನ್ನೇ ಪ್ರತಿರೋಧದ ಅಸ್ತ್ರವನ್ನಾಗಿಸಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ನಾವು ಮೌನ ಮೆರವಣಿಗೆಯನ್ನ ಹಮ್ಮಿಕೊಂಡಿದ್ವಿ, ಬಾಯಿಗೆ ಕಪ್ಪು ಬಟ್ಟೆಯನ್ನ ಕಟ್ಕೊಳ್ಳೋದ್ರ ಮೂಲಕ. ನಾವ್ ಅನ್ಕೊಂಡಂತ ಉದ್ದೇಶಗಳೇನಿದ್ವೋ ಅದರಲ್ಲಿ ನಾವು 100ಕ್ಕೆ 100% ಆ ಗುರಿಯನ್ನ ತಲುಪಿದೀವಿ. ಎಷ್ಟನ್ನ ನಾವು ಮುಟ್ಟಬೇಕು ಅನ್ಕೊಂಡಿದ್ವೋ ಅದನ್ನ ಮುಟ್ಟಿದೀವಿ. ಈ ಇಡೀ ಪ್ರದೇಶದಲ್ಲಿ ಮಹಿಳೆಯರ ಮಧ್ಯದಲ್ಲಿ, ಸಾರ್ವಜನಿಕರ ಮಧ್ಯದಲ್ಲಿ ಇಷ್ಟು ಜನ ಹೆಣ್ಣು ಮಕ್ಕಳು ಎಲ್ಲ ಕಡೆಯಿಂದ ಬಂದ್ರು, ತಮ್ಮ ಜೊತೆಲಿ ನಿಂತ್ರು ಮತ್ತು ಮುಂದೆ ಕೂಡ ಈ ಹೋರಾಟದಲ್ಲಿ ಅವ್ರು ನಮ್ಮ ಜೊತೆಲಿ ಇದ್ದಾರೆ ಅನ್ನುವಂತ ಮಾತು ಇವತ್ತು ಪಸರಿಸಿದೆ, ಪ್ರಚಲಿತ ಆಗಿದೆ. ಕೊಂದವರು ಯಾರು ಅನ್ನೋ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ ಅನ್ನುವಂಥದ್ದು ಇಡೀ ರಾಜ್ಯದಲ್ಲಿ ಇವತ್ತೆಲ್ರಿಗೂ ಗೊತ್ತಾಗಿದೆ. ಹಾಗಾಗಿ ನಮ್ಮ ಈ ಕಾರ್ಯಕ್ರಮದ ಉದ್ದೇಶ ಏನಿತ್ತೋ ಅದು ಸಾರ್ಥಕ ಆಗಿದೆ ಅಂತ ನಮಗನ್ಸಿದೆ. ಮುಂದೆ ಈ ಯಾವುದೇ ರೀತಿಯ ದೌರ್ಜನ್ಯಗಳು ಈ ಭಾಗದಲ್ಲಿ ನಡೀಬಾರ್ದು. ಒಂದ್ ವೇಳೆ ನಡೆಯುವಂತ ಸಂದರ್ಭ ಬಂದ್ರೆ ಹೆಣ್ಣು ಮಕ್ಕಳೆಲ್ಲರೂ ಒಗ್ಗಟ್ಟಾಗಿ ಅದನ್ನು ಪ್ರತಿರೋಧಿಸೋದಕ್ಕೆ ಸಾಧ್ಯ ಆಗ್ಬೇಕು ಅನ್ನುವಂಥದ್ದು ನಮ್ಮ ಕಳಕಳಿ. ಮತ್ತು ಅಂತ ಹೋರಾಟಗಳ ಜೊತೆಲಿ ನಾವು ಖಂಡಿತವಾಗ್ಲೂ
ಅಸಹಜ ಸಾವುಗಳೇನು ಅಂತ ಹೇಳ್ತಿದ್ದಾರೆ ಅಥವಾ ಪತ್ತೆಯಾಗದ ಪ್ರಕರಣ ಅಂತ ಹೇಳಿ ಅಂತಿಮ ಶರದ ಬರೆದ ಪ್ರಕರಣಗಳೇನಿದ್ವಾ, ಈ ಒಂದು ಪ್ರಕರಣಕ್ಕೆ ಜೀವ ಕೊಡಬೇಕು. ಅದ್ರ ಜೊತೆಗೇನೆ ಏನು ಈ ಪ್ರಕರಣಗಳು ನಡೆದಿದೀವ, ಈ ಪ್ರಕರಣ ಎಲ್ಲ ವಿಚಾರಗಳು ಕೂಡ ಹೊರಗೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕೊಂದವರು ಯಾರು ಅನ್ನೋ ಪ್ರಶ್ನೆಯನ್ನ ಇಟ್ಕೊಂಡು ನಾವು ಈ ಒಂದು ಪ್ರತಿಭಟನೆ ಮಾಡ್ತಿದ್ದೇವೆ. ಈಗಾಗಲೇ ಈಗ ನಮ್ಮೊಂದು ಕಾಂಗ್ರೆಸ್ ಆಡಳಿತ ಬಂದಾಗ ನಮ್ಗೆಲ್ಲರಿಗೂ ಕೂಡ ಒಂದು ಒಳ್ಳೆಯ ಒಂದು ಅವರ ಆಗುವಾಗ ನಮ್ಮ ಆಡಳಿತದ ನಂಬಿಕೆ ಇತ್ತು, ಏನಾದ್ರೂ ಈ ಸಲ ಒಂದು ನ್ಯಾಯ ಸಿಗಬಹುದು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟು ಅಂತ ಹೇಳಿ. ಆದ್ರೆ ಈ ಕಾಂಗ್ರೆಸ್ ಸರ್ಕಾರ ಕೂಡ ಏನ್ ಮಾಡಿತ್ತು ಅಂತ ಹೇಳಿದ್ರೆ, ಒಂದು ವಿಶೇಷ ತನಿಖಾ ತಂಡ ರಚನೆ ಮಾಡಿ SIT ಮಾಡಿ ಅದೊಂದು ತನಿಖೆ ಆಗ್ಬೇಕು, ವರದಿ ಚೆನ್ನಾಗಿ ಬರುತ್ತೆ, ಅಥವಾ ತಪ್ಪಿತಸ್ಥರು ಯಾರೇ ಇರ್ಬೋದು, ಅದು ಪಾಳೆಗಾರಿಕೆ ವ್ಯವಸ್ಥೆನೇ ಇರ್ಬೋದು, ಭೂಮಾಲಕರೇ ಇರ್ಬೋದು, ಅಥವಾ ಪ್ರಭುತ್ವದ ಅಡಿಯಲ್ಲಿ ಇವ್ರು ಯಾರೇ ಇದ್ರೂ ಕೂಡ ಸರಿಯಾದ ನಮಗೆ ಒಂದು ಪ್ರಕರಣದ ಸತ್ಯಾಂಶ ಹೊರಗೆ ಬೀಳ್ತಾ ಅನ್ನುವಂಥ ಏನು ನಾವು ಕನಸು ಕಂಡಿದ್ದೆವು. ಈಗ ನೋಡುವಾಗ ಈಗಿನ ವಿಚಾರಗಳು ಬಂದಾಗ SIT ಕೂಡ ಸರಿಯಾದಂತ ಮಾಹಿತಿಗಳನ್ನು ಜನರಿಗೆ ಕೊಡ್ತಾ ಇಲ್ಲ ಅನ್ನೋದು ತುಂಬಾ ಬೇಸರವಂತ ಅನಿಸ್ತದೆ. ಯಾಕಂತ ಹೇಳಿದ್ರೆ ಇವತ್ತು ಲಕ್ಷಾಂತರ ಜನರು ಈ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟು ಅಲ್ಲಿ ನಡೆದ ಪ್ರಕರಣಗಳಿಗೆ ಸಂಬಂಧಪಟ್ಟು ಮುಂದೆ ಏನಾಗ್ತದೆ ಅಥವಾ ನಿಜವಾದ ಆರೋಪಿಗಳು ಯಾರು ಅನ್ನುವಂಥದ್ದನ್ನು ಎದುರು ನೋಡ್ತಾ ಇದೆ. ಈ SIT ತನಿಖೆ ಮುಖಾಂತರ ನಿಜವಾದ ಆರೋಪಿಗಳು ಯಾರಿದ್ರು ಕಾನೂನಡಿ ಎಲ್ಲರೂ ಕೂಡ ಒಂದೇ, ಯಾರೇ ಆಗಿದ್ರು ಕೂಡ ಎಲ್ಲರೂ ಒಂದೇ. ಹಾಗಾಗಿ ಈ ಪ್ರಕರಣದ ಸತ್ಯಾಂಶ ಹೊರಗೆ ಬರಬೇಕು, ಆರೋಪಿಗಳು ಯಾರಿದಾರ ಅವರನ್ನು ಪತ್ತೆ ಮಾಡ್ಬೇಕು ಮಾತ್ರ ಅಲ್ಲ, ಅವರಿಗೆ ಕಾನೂನು ಮೂಲಕ ಅವರಿಗೆ ಕಠಿಣ ಶಿಕ್ಷೆಯನ್ನು ಕೂಡ ವಿಧಿಸಬೇಕು ಅಂತ ಹೇಳಿ ನಾನು ಈ
ಇವತ್ತಿನ ಒಂದು Kondavaru yaru ಆಂದೋಲನದಿಂದ ಮಾಡಿರೋ, ಬೆಳ್ತಂಗಡಿಯಲ್ಲಿ ಮಾಡಿರುವಂಥ ಮಹಿಳಾ ನ್ಯಾಯ ಸಮಾವೇಶ ಯಶಸ್ವಿಯಾಗಿದೆ ಅಂತ ನನ್ನ ಭಾವನೆ. ಯಾಕೆಂದರೆ ಎಲ್ಲ ಈ ರಾಜ್ಯದ ಬಹುತೇಕ ಜಿಲ್ಲೆಗಳಿಂದ ಮಹಿಳೆಯರು ಬಂದಿದ್ರು. ಮತ್ತು ಒಂದು ಶಾಂತಿಯುತವಾಗಿ ನಮ್ಮ ಉದ್ದೇಶ ಏನಿತ್ತೋ ಅದ್ರ ಪ್ರಕಾರ ನಾವು ಒಂದು ಮೌನ ಮೆರವಣಿಗೆ ಮಾಡಿದ್ದೀವಿ. ಆಮೇಲೆ ಒಂದು ಮಹಿಳಾ ನ್ಯಾಯ ಸಮಾವೇಶ, ಒಂದು ಬಹಿರಂಗ ಸಭೆನೂ ಕೂಡ ಮಾಡಿದ್ದೀವಿ ತಾಲೂಕು ಆಫೀಸ್ ಆವರಣದಲ್ಲಿ. ಅದು ಯಾರಿಗೆ ನಾವು ತಲುಪಿಸ್ಬೇಕು ಅಂತಿದ್ವೋ ನಮ್ಮ ಇದನ್ನೆಲ್ಲ ಆಗ್ರಹಗಳನ್ನ ತಹಸೀಲ್ದಾರಿಗೆ ಮತ್ತು SITನವರಿಗೆ ಅದನ್ನು ತಲುಪಿಸಿದ್ದೀವಿ. ತಹಸೀಲ್ದಾರ್ ಕೂಡ ಬಂದು ನಮ್ಮ ಹಕ್ಕೊತ್ತಾಯಗಳನ್ನ ಅದನ್ನು ಸ್ವೀಕಾರ ಮಾಡಿ ಹೋಗಿದ್ದಾರೆ. ನಾನು ಸರ್ಕಾರಕ್ಕೆ ಮುಟ್ಟಿಸ್ತೀನಿ ಅಂತ ಕೂಡ ಹೇಳಿದ್ದಾರೆ. ಮತ್ತು ಅವರಿಗೆ ಆದಂಥ ಕೆಲವು ಆಗ್ರಹಗಳಿದ್ವು, ಅದನ್ನು ಕೂಡ ಅವರು ಸ್ವೀಕಾರ ಮಾಡಿದ್ದಾರೆ. ಹಾಗಾಗಿ ನಾವು ಇವತ್ತಿನ ಏನು ನಮ್ಮ ಉದ್ದೇಶ ಇತ್ತು ಅದು ತಕ್ಕ ಮಟ್ಟಿಗೆ ಯಶಸ್ವಿಯಾಗಿದೆ ಅಂತಾನೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಮುಂದಿನ ಹಂತ ನಾವಿವಾಗ ನಾಳೆ ಕೂತ್ಕೊಂಡು ಅದ್ರ ಬಗ್ಗೆ ನಾವು ನಮ್ಮ ಸಮಿತಿ ಕೂತ್ಕೊಂಡು ಚರ್ಚೆ ಮಾಡತ್ತೆ, ಮುಂದೆ ಏನು ಮಾಡಬೇಕು ಅಂತ. ಮತ್ತು ನಾವು ಸ್ವಲ್ಪ ಸಮಯ ಅವಕಾಶ ಕೊಡ್ತೀವಿ ಸರ್ಕಾರಕ್ಕೆ ಮತ್ತು SITಗೆ. ಅವರಿಂದ ಏನು ಪ್ರತಿಕ್ರಿಯೆ ಬರುತ್ತೆ, ಅವ್ರು ಹೇಗೆ ಸ್ಪಂದಿಸ್ತಾರೆ ಅದನ್ನು ಕೂಡ ನಾವು ನೋಡಬೇಕಾಗತ್ತೆ. ಏಕಾಏಕಿ ನಾವೇನು ತೀರ್ಮಾನ ತಗೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಅದನ್ನು ನೋಡ್ಬೇಕಾಗತ್ತೆ.
ಸರ್ಕಾರ.
ಅವಳ ಒಂದು ನೋವಿನ ಕತೆ ಮತ್ತೆ ನಮ್ಗೆಲ್ಲ ಗೆಳತಿಯರ ಒಂದು ನೋವಿನ ಕಥೆನ ನೀವು ಕೇಳಿದಿರಿ. ಅದನ್ನ ಇಟ್ಕೊಂಡು ನಾವು ಸಹೋದರಿಯರ ಜೊತೆಗೆ ನಾವು ಮಾತನಾಡ್ತಾ ಇದ್ದೀವಿ. ನಾವು ಇದನ್ನ ಒಂದು ಫೆಮಿನಿಸ್ಟ್ ಪರ್ಸ್ಪೆಕ್ಟಿವ್ ಇಂದ ಒಂದು ಸ್ತ್ರೀವಾದಿ ಒಂದು ವ್ಯಾಖ್ಯಾನದಿಂದನೇ ಬರೆದಿದ್ದೀವಿ. ಹಾಗಾಗಿ ನಾವು ಇನ್ನೊಬ್ಬರಿಗೆ ಅಡ್ರೆಸ್ ಮಾಡಿ, ನಮ್ಮ ಸಹೋದರಿಯರಿಗೆ ಅಡ್ರೆಸ್ ಮಾಡಿ ಈ ಹಾಡನ್ನು ಹಾಡ್ತಾ ಇದ್ದೀವಿ.
ಸಿಗಲೇಬೇಕು. ನ್ಯಾಯ ಉಳಿಯಲಿ, ಧರ್ಮ ಬೆಳಗಲಿ. ನ್ಯಾಯ ಉಳಿಯಲಿ, ಬೆಳಗಲಿ, ನ್ಯಾಯ ಉಳಿಯಲಿ, ಧರ್ಮ ಬೆಳಗಲಿ. ಕೊಂದವರು ಯಾರೆಂದು ತಿಳಿಯಲಿ, ಕೊಂದವರು ಯಾರೆಂದು ತಿಳಿಯಲಿ, ಕೊಂದವರು ಯಾರೆಂದು ಗೊತ್ತಾಗಬೇಕು. ನೊಂದವರಿಗೆ ನ್ಯಾಯ ಸಿಗಲೇಬೇಕು, ನೊಂದವರಿಗೆ ನ್ಯಾಯ ಸಿಗಲೇಬೇಕು. ಅತ್ಯಾಚಾರಿಗಳು ಬಯಲಾಗಬೇಕು, ಕೊಂದವರು ಯಾರೆಂದು ಗೊತ್ತಾಗ.
ಇದು ತಮ್ಮ ಮೂಲಕ ರಾಜ್ಯ ಸರ್ಕಾರಕ್ಕೆ ಕೊಡುವಂತ ಮನವಿ ಪತ್ರ. ಇದುವರೆಗೆ ಸಹಕಾರ ಕೊಟ್ಟಿದ್ದೀವಿ. SIT ನಮಗೆ ಇದರಲ್ಲಿ ಸಮಗ್ರವಾದಂತ ತನಿಖೆ ಮಾಡಬೇಕು ಮತ್ತು ಈ ಹಿಂದೆ ಆಗಿರುವಂತ ಪ್ರಕರಣಗಳು, ಈಗ ಆಗಿರುವಂತ ಪ್ರಕರಣಗಳು, ಅಸಹಜ ಸಾವುಗಳು ಎಲ್ಲದರ ತನಿಖೆ ಆಗಬೇಕು. ಪದ್ಮಲತಾ, ಯಮುನಾ, ಸೌಜನ್ಯ ಸೇರಿದಂತೆ ಎಲ್ಲವನ್ನ SIT ತನಿಖೆ ಮಾಡಬೇಕು. ಜೊತೆಗೆ ದೌರ್ಜನ್ಯಗಳನ್ನ, ಲೈಂಗಿಕ ಹಿಂಸಾಚಾರವನ್ನ ತಡೀಲಿಕ್ಕೆ ಉಗ್ರಪ್ಪ ಸಮಿತಿ, ವರ್ಮಾ ಸಮಿತಿ, ಈ ಸಮಿತಿಗಳು ಕೂಡ ಅದರ ಶಿಫಾರಸುಗಳು ಜಾರಿಯಾಗಬೇಕು. ತಾಲೂಕು ಮಟ್ಟದಲ್ಲಿ ತಮ್ಮ ವ್ಯಾಪ್ತಿಯಲ್ಲಿರುವಂತಹ ಲೋಕಲ್ ಕಮಿಟಿಗಳು ಸರಿಯಾಗಿ ಕೆಲಸ ಮಾಡಬೇಕು, ಅವು ಜಾರಿಯಾಗಬೇಕು. ಜೊತೆಗೆ ಎಲ್ಲ ಧಾರ್ಮಿಕ ಸ್ಥಳಗಳಲ್ಲೂ, ಯಾವುದೇ ಧರ್ಮಕ್ಕೆ ಸೇರಿದ್ದೇ ಇರಲಿ, ಎಲ್ಲಾ ಧಾರ್ಮಿಕ ಸ್ಥಳಗಳಲ್ಲೂ ಆಂತರಿಕ ದೂರು ಸಮಿತಿಗಳು ರಚನೆ ಆಗಬೇಕು, ಸಂಪ್ರದಾಯಗಳನ್ನ. ಜೊತೆಗೆ ಸಾಕ್ಷಿಗಳು ಮತ್ತು ದೂರುದಾರರು ಮತ್ತು ಅವರ ಕುಟುಂಬಗಳು, ಈ ಎಲ್ಲರ ಗೌಪ್ಯತೆ ಕಾಪಾಡಬೇಕು, ಅವರೆಲ್ಲರಿಗೂ ರಕ್ಷಣೆ ನೀಡಬೇಕು. ನಾವು ರಕ್ಷಣೆ ನೀಡ್ತೀವಿ ಅನ್ನುವಂಥ ಭರವಸೆಯನ್ನ SIT, ರಾಜ್ಯ ಸರ್ಕಾರ ಮತ್ತು ಮಹಿಳಾ ಆಯೋಗ ಬಹಿರಂಗ ಪ್ರಕಟಣೆ ಮೂಲಕ ಒದಗಿಸಬೇಕು. ಎಲ್ರಿಗೂ ಭದ್ರತೆ ಒದಗಿಸ್ತೀವಿ ನಾವು ಅನ್ನುವಂಥದ್ದನ್ನ ಇದಿಷ್ಟನ್ನ ನಾವು ಕೇಳ್ತಾ ಇದ್ದೀವಿ.
ಜೊತೆಗೆ SITಯ ಪ್ರತಿಯೊಂದು ಪದ ಮತ್ತೆ ವಾಕ್ಯಗಳ ಲೀಗಲ್ ಟ್ರೂ ಸ್ಪಿರಿಟ್ ಅಲ್ಲಿ ಕೆಲಸ ಮಾಡಬೇಕು ಅಂತ ಸರ್ಕಾರಕ್ಕೆ, SITಗೆ ಮತ್ತೆ ನಿಮ್ಮೆಲ್ಲ ಸಂಬಂಧಪಟ್ಟ ಎಲ್ಲ ಅಧಿಕಾರ ವರ್ಗದವ್ರಿಗೆ ನಾವು ಕೇಳ್ತಾ ಇದ್ದೀವಿ. ಮತ್ತೆ ಇಲ್ಲಿ SIT.